ಹಾಯ್ ಫ್ರೆಂಡ್ಸ್, masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu ಗೆ ಸ್ವಾಗತ. ನಾನು Amar Prasad. ಲೋಕಸಭಾ ಚುನಾವಣೆಯಲ್ಲಿ ಬಹುಮತ ಪಡೆದ NDA ಸರ್ಕಾರ ರಚನೆ ಮಾಡಲಿದ್ದು, ಅದರ ನಾಯಕ ನರೇಂದ್ರ Modi ಜೂನ್ 8ನೇ ತಾರೀಕು ಭಾರತದ ನೂತನ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಮಾರಂಭಕ್ಕೆ ಇದೀಗ ಜಾಗತಿಕ ನಾಯಕರು ಕೂಡ ಸಾಕ್ಷಿಯಾಗ್ತಾರೆ. Bangladesh ದ ಪ್ರಧಾನಿ ಶೇಖ್ ಹಸೀನಾ, ಶ್ರೀಲಂಕಾ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ, ನೇಪಾಳ ಪ್ರಧಾನಿ ಪುಷ್ಪ ಕಮಲ್ ದಹಲ್, ಭೂತಾನ್ ದೊರೆ ಜಿಗ್ಮೆ ಕೇಸರ್ ನಾಂಗೇಲ್ ವಾಂಗ್ಚುಕ್ ಅವರನ್ನ ಆಹ್ವಾನಿಸಲಾಗಿದೆ. ಹಾಗೆ ಮಾರಿಷಸ್ ಪ್ರಧಾನಿ ಪ್ರವೀಣ್ ಕುಮಾರ್ ಜುಗ್ನೌತ್ರನ್ನ ಕೂಡ ಇನ್ವೈಟ್ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅಂದಹಾಗೆ 2019ರ ಲೋಕಸಭಾ ಚುನಾವಣೆ ನಂತರ ನರೇಂದ್ರ Modi ಅವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಬಿಮ್ಸ್ಟೆಕ್ ದೇಶಗಳ ನಾಯಕರನ್ನ ಆಹ್ವಾನಿಸಲಾಗಿತ್ತು. ಬಿಮ್ಸ್ಟೆಕ್ ದೇಶಗಳು ಅಂದ್ರೆ Bangladesh, ಭೂತಾನ್, ಭಾರತ, ಮಯನ್ಮಾರ್, ನೇಪಾಳ, ಶ್ರೀಲಂಕಾ ಮತ್ತು ಥೈಲ್ಯಾಂಡ್ ಇದರಲ್ಲಿದ್ದಾವೆ. 2014ರಲ್ಲಿ ಸಾರ್ಕ್ ರಾಷ್ಟ್ರಗಳನ್ನ ಆಹ್ವಾನಿಸಲಾಗಿತ್ತು, ನೆರೆಹೊರೆಯ ರಾಷ್ಟ್ರಗಳನ್ನ. ಪಾಕಿಸ್ತಾನಕ್ಕೂ ಕೂಡ ಆ ಟೈಮ್ನಲ್ಲಿ ಇನ್ವೈಟ್ ಮಾಡಲಾಗಿತ್ತು. ಆದರೆ ಅದಾದ ಬಳಿಕ ಪಾಕಿಸ್ತಾನದೊಂದಿಗೆ ಸಂಬಂಧ ಪೂರ್ತಿ ಹಾಳಾಗಿದೆ. ಅವ್ರನ್ನ ಕರೆಯೋ ಯಾವುದೇ ಲಕ್ಷಣ ಇಲ್ಲ. ಇನ್ನು ಪ್ರಧಾನಿ ನರೇಂದ್ರ Modi ಅವರ ಐತಿಹಾಸಿಕ ಗೆಲುವಿಗೆ ಒಬ್ಬೊಬ್ಬರಂತೆ ಜಾಗತಿಕ ನಾಯಕರು ಶುಭ ಹಾರೈಕೆಗಳನ್ನ ರವಾನಿಸ್ತಾ ಇದ್ದಾರೆ. Russia ಅಧ್ಯಕ್ಷ ವ್ಲಾದಿಮಿರ್ Putin, America ಅಧ್ಯಕ್ಷ ಜೋ Biden, ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್, ಬ್ರಿಟಿಷ್ ಪ್ರಧಾನಿ Rishi Sunak ಮತ್ತು ಜರ್ಮನಿಯ ಚಾನ್ಸಲರ್ ಒಲಾಫ್ ಶೋಲ್ಸ್ ಕೂಡ ವಿಶ್ ಮಾಡಿದ್ದಾರೆ. ಈ ಮೂಲಕ ಸುಮಾರು 75ಕ್ಕೂ ಅಧಿಕ ರಾಷ್ಟ್ರಗಳ ನಾಯಕರು Modi ಗೆ ಅಭಿನಂದನೆ ತಿಳಿಸಿದ್ದಾರೆ. Putin ಮತ್ತು Rishi Sunak ಅಂತೂ ವಿಶೇಷವಾಗಿ ಫೋನ್ ಕಾಲ್ ಮಾಡಿ Modi ಯವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. America ಅಧ್ಯಕ್ಷ ಜೋ Biden ಕೂಡ ಸಪರೇಟ್ ಆಗಿ Modi ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಜೊತೆಗೆ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವನ್ ಕೆಲವೇ ದಿನಗಳಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾರೆ ಅಂತ ಗೊತ್ತಾಗಿದೆ. ಸಲಿವನ್ ಅವರು ಯಾವಾಗ ಭಾರತಕ್ಕೆ ಬರ್ತಾರೆ ಅನ್ನೋ ಬಗ್ಗೆ ಡೇಟ್ ಇನ್ನೂ ಕೂಡ ಹೇಳಿಲ್ಲ. ಆದರೆ Modi ಪ್ರಮಾಣ ವಚನ ಸ್ವೀಕಾರ ಮಾಡೋ ಮುಂಚೆನೆ ಭಾರತಕ್ಕೆ ಭೇಟಿ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮೂರನೇ ಅವಧಿಗೆ ಪ್ರಧಾನಿಯಾಗಿ ಅಧಿಕಾರ ವಹಿಸ್ತಾ ಇರೋ ಪ್ರಧಾನಿ ನರೇಂದ್ರ Modi ಆರಂಭದಲ್ಲೇ China ಗೆ ಉರಿದು ಬೀಳೋ ಕೆಲಸವನ್ನ ಮಾಡಿದ್ದಾರೆ. Taiwan ತನ್ನದು ಅಂತ ಹೇಳೋ China ವಿರುದ್ಧ ತೊಡೆತಟ್ಟಿ ನಿಂತಿರೋ Taiwan ನ ನೂತನ ಅಧ್ಯಕ್ಷ ಲೈ ಚಿಂಗ್ ಟೇ ಅವರು ಇದೀಗ ಪ್ರಧಾನಿ ನರೇಂದ್ರ Modi ಅವರಿಗೆ ಅಭಿನಂದನೆ ತಿಳಿಸಿದರು. ವೇಗವಾಗಿ ಬೆಳೀತಾ ಇರೋ Taiwan ಭಾರತ ಪಾರ್ಟ್ನರ್ಶಿಪ್ ಹೆಚ್ಚಿಸೋಕೆ, ವ್ಯಾಪಾರದಲ್ಲಿ ಸಹಯೋಗವನ್ನ ವಿಸ್ತರಿಸೋಕೆ, ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸೋಕೆ ನಾವು ಎದುರು ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. Taiwan ಅಧ್ಯಕ್ಷರ ಶುಭ ಹಾರೈಕೆಗೆ ಪ್ರತಿಕ್ರಿಯೆ ಕೊಟ್ಟಿರುವ Modi, Taiwan ಜೊತೆಗೆ ಇನ್ನೂ ಆಳವಾದ ಸಂಬಂಧವನ್ನ ಹೊಂದುತ್ತೀವಿ ಅಂತ ಹೇಳಿದ್ದಾರೆ. China ದ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಾವನಿಂಗ್ ಅವರು ಕೂಡ Modi ಗೆ ವಿಶ್ ಮಾಡಿದ್ದಾರೆ. ಜೊತೆಗೆ China ಭಾರತದ ನಡುವೆ ಒಳ್ಳೆ ಸಂಬಂಧಕ್ಕಾಗಿ ಎದುರು ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲ, ಒಂದ್ಸಲಿ ಚುನಾವಣೆ ಮುಗಿದು ಹೊಸದಾಗಿ ಅಧಿಕಾರಕ್ಕೆ ಬರೋ ಟೈಮ್ನಲ್ಲಿ ಏನು ಅವಾಗ ಮಾತ್ರ ಎದುರು ನೋಡೋದ ಒಳ್ಳೆ ಸಂಬಂಧಕ್ಕೆ? ಇನ್ನು ನೆಕ್ಸ್ಟ್ 5 ವರ್ಷ ನೋಡಲ್ವಾ? ಲಾಸ್ಟ್ 5 ವರ್ಷ ಯಾಕೆ ನೋಡಿಲ್ಲ ನೀವು? ಇದೆಲ್ಲ ಒಂದು ಫಾರ್ಮಲ್ ವಿಶ್ ಅನ್ನು ಮಾಡಿದ್ದಾರೆ. ಇದಕ್ಕೆ ಬಹಳ ಅರ್ಥ ಇದೆ ಅಂತ ಅನ್ಕೊಳ್ಳೋಕ್ಕಾಗಲ್ಲ, ಫಾರ್ಮಲ್ ವಿಶ್ ಅಷ್ಟೇ ಇದು. ಒಂದೊಳ್ಳೆ ಸಂಬಂಧಕ್ಕೆ ಎದುರು ನೋಡ್ತಾ ಇದೀವಿ ಅಂದರೆ ನಾಳೆ ಬೆಳಗ್ಗೆ ತುಂಬ ಚೆನ್ನಾಗಾಗ್ಬಿಡ್ತಾರೆ ಚೀನಾದವ್ರು ನಮ್ಮೊಟ್ಟಿಗೆ ಅಂತ ಅಲ್ಲ. AI ಕ್ರಾಂತಿಯಲ್ಲಿ ಚಿನ್ನದ ಬೇಟೆಯಾಡ್ತಿರೋ ಚಿಪ್ ಕಂಪನಿ NVIDIA ಮೌಲ್ಯ ಇದೀಗ $3 ಟ್ರಿಲಿಯನ್ ಅಂದರೆ ಬರೋಬ್ಬರಿ 250 ಲಕ್ಷ ಕೋಟಿ ರೂಪಾಯಿ ದಾಟಿದೆ. ಈ ಮೂಲಕ ಟೆಕ್ ದೈತ್ಯ Apple ಅನ್ನು ಹಿಂದಿಕ್ಕಿ ವಿಶ್ವದ ಎರಡನೇ ಅತಿ ದೊಡ್ಡ ಕಂಪನಿಯಾಗಿ, ಎರಡನೇ ಅತ್ಯಂತ ಮೌಲ್ಯಯುತ ವ್ಯಾಲ್ಯೂಬಲ್ ಕಂಪನಿಯಾಗಿ NVIDIA ದಾಖಲೆ ಬರೆದಿದೆ. ಒಂದೇ ದಿನ NVIDIA ಷೇರುಗಳು 5.16% ಅಂದರೆ $1,224ಗೆ ಏರಿಕೆಯಾಗಿವೆ. ಈ ಮೂಲಕ NVIDIA market value $3.01 trillion ಆಗಿದೆ. $3 ಟ್ರಿಲಿಯನ್ ಮೌಲ್ಯದಲ್ಲಿ ಎರಡನೇ ಸ್ಥಾನದಲ್ಲಿದ್ದ Apple ಅನ್ನ ಹಿಂದಿಕ್ಕಿದೆ ಈಗ. ಅಂದಹಾಗೆ ಜೂನ್ 7ರಿಂದ NVIDIA ತನ್ನ ಷೇರುಗಳನ್ನು 1:10 ಸ್ಪ್ಲಿಟ್ ಮಾಡಿದೆ. ಅಂದರೆ NVIDIA ಷೇರುಗಳು ಈಗ 10 ಪಟ್ಟು ಹೆಚ್ಚಾಗಲಿವೆ. ಒಂದು NVIDIA share ಇದ್ದವರ ಕೈಗೆ 10 NVIDIA ಷೇರುಗಳು ಬರಲಿವೆ. ಅದಕ್ಕೆ ತಕ್ಕಂತೆ ಪ್ರೈಸ್ ಕೂಡ ಡೌನ್ ಆಗುತ್ತೆ. ಆದರೂ ಕೂಡ ಹೆಚ್ಚಿನ ಜನ ಪರ್ಚೇಸ್ ಮಾಡೋಕೆ ಈಗ ಅವಕಾಶ ಆಗುತ್ತಲ್ಲ ಪ್ರೈಸ್ ಕಮ್ಮಿ ಆಗಿರೋದ್ರಿಂದ. ಹಾಗಾಗಿ ಮುಂದೆ ಇನ್ನಷ್ಟು ಡಿಮಾಂಡ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಮುಗಿಬಿದ್ದು ಜನ ಖರೀದಿ ಮಾಡ್ತಾ ಇದ್ದಾರೆ. ಒಂದು NVIDIA ಷೇರಿನ ಬೆಲೆ $1,200 ಅಂದರೆ ಸುಮಾರು 1 ಲಕ್ಷ ರೂಪಾಯಿ ಇದೆ. ಈಗ ಸ್ಪ್ಲಿಟ್ ಮಾಡೋದ್ರಿಂದ ಪ್ರತಿ NVIDIA ಷೇರುಗಳು 10,000 ರೂಪಾಯಿ ಸಿಗಲಿವೆ. ಹೀಗಾಗಿ ಇನ್ನೂ ಹೆಚ್ಚಿನ ಜನ ಇದನ್ನು ಅಫೋರ್ಡಬಲ್ ಆಯಿತು ಅಂತ ಕೊಂಡ್ಕೊಳ್ತಾರೆ. ಇದೇ ಕಾರಣದಿಂದ ನಿನ್ನೆ 5.16% ಜಂಪ್ ಆಗಿದೆ. Russia ಅಣ್ವಸ್ತ್ರ ಬಳಸುತ್ತಾ Ukraine ವಿರುದ್ಧ ನ್ಯೂಕ್ಲಿಯರ್ ಯುದ್ಧವನ್ನ ಮಾಡುತ್ತಾ ಅನ್ನೋ ಪ್ರಶ್ನೆಗೆ ಇದೀಗ Russia ಅಧ್ಯಕ್ಷ ವ್ಲಾದಿಮಿರ್ Putin ಉತ್ತರವನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ನಮ್ಮ ಸಾರ್ವಭೌಮತ್ವ ಅಥವಾ ಪ್ರಾದೇಶಿಕ ಸಮಗ್ರತೆಗೆ ಸಮಸ್ಯೆ ಆದರೆ ನಾವು ಸುಮ್ಮನಿರೋದಿಲ್ಲ, ನಮ್ಮನ್ನ ನಾವು ರಕ್ಷಣೆ ಮಾಡಿಕೊಳ್ಳೋಕೆ ಅಣ್ವಸ್ತ್ರ ಬಳಸಬಹುದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. International News ಏಜೆನ್ಸಿಗಳೊಂದಿಗೆ ಮಾತನಾಡುವಾಗ Putin ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು Russia ಯಾವತ್ತೂ ಅಣ್ವಸ್ತ್ರ ಬಳಸಲ್ಲ ಅಂತ ಅನ್ಕೊಂಡಿದ್ದಾರೆ, ಆದರೆ ಅವರು ನಮ್ಮ ಅಣ್ವಸ್ತ್ರ ನೀತಿಯನ್ನು ಓದಿಲ್ಲ ಅಂತ ಕಾಣುತ್ತೆ. ನಮ್ಮ ಸಾರ್ವಭೌಮತ್ವ ಅಥವಾ ಪ್ರಾದೇಶಿಕ ಸಮಗ್ರತೆಗೆ ಧಕ್ಕೆಯಾದರೆ ಖಂಡಿತ ನಾವು ಅಣ್ವಸ್ತ್ರ ಬಳಸ್ತೀವಿ ಅಂತ ಟೈಮ್ನಲ್ಲಿ ಅಣ್ವಸ್ತ್ರಗಳನ್ನು ಯೂಸ್ ಮಾಡೋಕೆ Russia ದ ಪರಮಾಣು ಸಿದ್ಧಾಂತ ಅಥವಾ ನ್ಯೂಕ್ಲಿಯರ್ ಡಾಕ್ಟ್ರೈನ್ ಅನುಮತಿ ಕೊಡುತ್ತೆ ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಯಾವ ವಿಚಾರ ಕೂಡ ಚುನಾವಣಾ ಇಶ್ಯೂ ಆಗಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅನ್ನೋ ಹಾಗೆ ಇದೀಗ Britain ಪ್ರಧಾನಿ Rishi Sunak Britain ಆರ್ಥಿಕತೆ ಬಗ್ಗೆ ಹೇಳುವಾಗ ಬಳಸಿದ ಒಂದು ಪದದ ವಿಚಾರವಾಗಿ ಅಲ್ಲಿನ ಸಾಂಖ್ಯಿಕ ಇಲಾಖೆ ತನಿಖೆಯನ್ನೇ ಶುರು ಮಾಡಿಕೊಂಡಿದೆ. ಅಲ್ಲಿನ ಸಾಂಖ್ಯಿಕ ಇಲಾಖೆ ಆಫೀಸ್ ಫಾರ್ ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ONS ನ ಅಧಿಕಾರಿಯೊಬ್ಬ Britain ಆರ್ಥಿಕತೆ ಬಗ್ಗೆ ಹೇಳ್ತಾ ಗ್ಯಾಂಗ್ ಬಸ್ಟರ್ಸ್ ಅನ್ನೋ ಪದವನ್ನು ಬಳಸಿದ್ರು. ಅಂದರೆ Britain ಆರ್ಥಿಕತೆ ಭರ್ಜರಿ ಪರ್ಫಾರ್ಮ್ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಆದರೆ ಈ ಪದವನ್ನ Rishi Sunak ಮತ್ತವರ ಟೋರಿ ಪಕ್ಷ ಪ್ರಚಾರ ಸೇರಿದಂತೆ ಎಲ್ಲ ಕಡೆ ಬಳಸ್ತಾ ಇದೆ. ನೋಡಿ, Britain ಆರ್ಥಿಕತೆ ಬಗ್ಗೆ ನಾವಲ್ಲ, ಸಾಂಖ್ಯಿಕ ಇಲಾಖೆನೇ ಹೀಗೆ ಹೇಳ್ತಾ ಇದೆ ಅಂತ ಪ್ರಚಾರ ಮಾಡ್ತಿದ್ದಾರೆ. ಹೀಗಾಗಿ ONS ಅಧಿಕಾರಿ ಬಳಸಿದ ಪದವನ್ನ ಔಟ್ ಆಫ್ ಕಾಂಟೆಕ್ಸ್ಟ್ ಬಳಸಲಾಗ್ತಾ ಇದೆ ಅಂತ ಈಗ ONS ಮುಖ್ಯಸ್ಥ Rishi Sunak ವಿರುದ್ಧನೇ ತನಿಖೆ ಶುರು ಮಾಡಿದ್ದಾರೆ. ಅಂದಹಾಗೆ ಈಗ ಆಲ್ರೆಡಿ ONS Rishi Sunak ಮೇಲೆ ಮತ್ತೊಂದು ತನಿಖೆ ಮಾಡ್ತಾ ಇತ್ತು. Rishi Sunak ಮತ್ತು ಅವರ ಲೇಬರ್ ಪಕ್ಷ ಗೆದ್ರೆ ಪ್ರತಿ Britain ಪ್ರಜೆಗಳ ಮೇಲೆ ಹೆಚ್ಚುವರಿಯಾಗಿ 2,000 ಪೌಂಡ್ ಟ್ಯಾಕ್ಸ್ ಅನ್ನ ಹಾಕ್ತಾರೆ. ಇದನ್ನ ಇಂಡಿಪೆಂಡೆಂಟ್ ಸಿವಿಲ್ ಸರ್ವೆಂಟ್ಗಳೇ ಲೆಕ್ಕ ಮಾಡಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ಹೇಳಿಕೆ ಸಂಬಂಧ ಕೂಡ ಈಗ ಆಲ್ರೆಡಿ ತನಿಖೆ ನಡೀತಾ ಇದೆ. ಇದರ ಮಧ್ಯೆ ಈಗ ಹೊಸ ತನಿಖೆ ಶುರುವಾಗಿದೆ. ಬ್ರೆಜಿಲ್ನ ಬುಡಕಟ್ಟು ಪ್ರದೇಶದಲ್ಲಿ ಎಲಾನ್ ಮಸ್ಕ್ರ Starlink ಸ್ಯಾಟಲೈಟ್ ಇಂಟರ್ನೆಟ್ ಇದೆಯಲ್ಲ, ದೊಡ್ಡ ಫಜೀತಿ ಕ್ರಿಯೇಟ್ ಮಾಡಿದೆ. ಅಮೆಜಾನ್ನ ದಟ್ಟ ಕಾಡಿನ ನಟ್ಟ ನಡುವೆ ಇದ್ದ ಮಾರುಬೋಸಾನ ಬುಡಕಟ್ಟು ಜನರಿಗೆ ಕಳೆದ ಸೆಪ್ಟೆಂಬರ್ನಲ್ಲಿ ಎಲಾನ್ ಮಸ್ಕ್ Starlink ಮೂಲಕ ಅಲ್ಲಿಗೆ ಲೈನ್ ಹಾಕಿ ಇಂಟರ್ನೆಟ್ ಕೊಡೋಕ್ಕಾಗಿಲ್ಲ ಅಂದ್ರೇನಂತೆ, ಸ್ಯಾಟಲೈಟ್ ಮೂಲಕ ಡೈರೆಕ್ಟ್ ಇಂಟರ್ನೆಟ್ ಕೊಡ್ತೀನಿ ಅಂತ ಅವರು Starlink ಇಂಟರ್ನೆಟ್ ಅನ್ನ ಕೊಟ್ಟಿದ್ರು. ಇದರಿಂದ ಬುಡಕಟ್ಟು ಜನರಿಗೆ ಇಂಟರ್ನೆಟ್ ಸಿಕ್ಕಿದೆ, ಸ್ಮಾರ್ಟ್ಫೋನ್ಗಳೆಲ್ಲ ಬಂದಿದ್ದಾವೆ. ಅದನ್ನ ಜನ ಯಾವ ರೀತಿ ಬಳಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಅಶ್ಲೀಲ ವಿಡಿಯೋ ನೋಡೋಕೆ ಬಳಸ್ತಾ ಇದ್ದಾರೆ. ನಮ್ಮ ಯುವ ಜನತೆ ಅದಕ್ಕೆ ಅಡಿಕ್ಟೇ ಆಗ್ಬಿಟ್ಟಿದ್ದಾರೆ ಅಂತ ಆ ಬುಡಕಟ್ಟಿನ ಹಿರಿಯರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರಂತೆ. ಯುವ ಜನತೆ ಇಂಟರ್ನೆಟ್ನಿಂದ ಲೇಜಿ ಆಗ್ತಿದ್ದಾರೆ, ಯಾವಾಗ ನೋಡಿದ್ರು ಅಶ್ಲೀಲ ಚಿತ್ರಗಳಲ್ಲೇ ಬಿದ್ದಿರ್ತಾರೆ. ಅಲ್ಲದೆ ಅವುಗಳನ್ನ ಗ್ರೂಪ್ ಮಾಡಿಕೊಂಡು ಶೇರ್ ಎಲ್ಲ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಬುಡಕಟ್ಟು ಸಮುದಾಯದ ಯುವ ಜನತೆಯ ಲೈಂಗಿಕ ಬಿಹೇವಿಯರೇ ಚೇಂಜ್ ಆಗ್ತಾ ಇದೆ, ಅಗ್ರೆಸಿವ್ ಆಗ್ತಾ ಇದ್ದಾರೆ ಅಂತ ಮಾರುಬೋಸಾದ ಬುಡಕಟ್ಟು ಲೀಡರ್ ಆಲ್ಫ್ರೆಡೋ ಮರುಬೋ ಅವರು ನ್ಯೂಯಾರ್ಕ್ ಟೈಮ್ಸ್ನ ಇಂಟರ್ವ್ಯೂನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಇದೇ ವೇಳೆ ಇಂಟರ್ನೆಟ್ನಿಂದ ಎಮರ್ಜೆನ್ಸಿ ಟೈಮ್ನಲ್ಲಿ ಹೆಲ್ಪ್ ಕೂಡ ಆಗ್ತಾ ಇದೆ ಅಂತಾನೂ ಅವ್ರು ಹೇಳಿದ್ದಾರೆ. ಏನೋ ಲೆಬನಾನ್ನಲ್ಲಿರೋ ಅಮೆರಿಕನ್ ಎಂಬಸಿ ಮೇಲೆ ಸಿರಿಯಾ ಮೂಲದ ಪ್ರಜೆಯೊಬ್ಬ ಗುಂಡಿನ ದಾಳಿ ಮಾಡಿದ್ದಾನೆ. ಪರಿಣಾಮ ಸಿರಿಯಾ ಪ್ರಜೆ ಮತ್ತು ಲೆಬನಾನ್ ಭದ್ರತಾ ಪಡೆಗಳ ನಡುವೆ ಗುಂಡಿನ ಚಕಮಕಿಯಾಗಿದೆ. ಈ ಟೈಮ್ನಲ್ಲಿ ದಾಳಿಕೋರ ಸಿರಿಯಾ ಪ್ರಜೆಗೆ ಗಾಯಗಳಾದವು. ಸದ್ಯ ಆತನನ್ನ ಭದ್ರತಾ ಪಡೆಗಳು ಕಸ್ಟಡಿಗೆ ತಗೊಂಡು ಚಿಕಿತ್ಸೆಯನ್ನ ಕೊಟ್ಟು ಆತನನ್ನ ತಮ್ಮ ಕಂಟ್ರೋಲ್ನಲ್ಲಿ ವಶದಲ್ಲಿ ಇಟ್ಕೊಂಡಿದ್ದಾರೆ. ಘಟನಾ ಸ್ಥಳದಲ್ಲಿ ಅನುಮಾನಾಸ್ಪದ ವಸ್ತು ಸಿಗಬಹುದಾ ಅಂತ ಹುಡುಕಿದ್ದಾರೆ. ಇತ್ತೀಚೆಗಷ್ಟೇ ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಫಿಕೋ ಹತ್ಯೆಗೆ ಸಂಚು ನಡೆಸಿ ದುಷ್ಕರ್ಮಿಯೊಬ್ಬ ಗುಂಡಿನ ದಾಳಿ ನಡೆಸಿದ್ದ. ಗುಂಡೇಟ್ ತಿಂದಿದ್ರು ಪ್ರಧಾನಿ ಫಿಕೋ. ಬಹಳ ಸೀರಿಯಸ್ ಆಗಿದ್ರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಇದೀಗ ಕಂಪ್ಲೀಟ್ ಆಗಿ ಚೇತರಿಸಿಕೊಂಡಿರೋ ಅವರು ರಾಬರ್ಟ್ ಫಿಕೋ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನನ್ನ ಮೇಲೆ ಗುಂಡಿನ ದಾಳಿ ನಡೆಸಿದವನ ಮೇಲೆ ನನಗೆ ಯಾವುದೇ ರೀತಿ ದ್ವೇಷ ಇಲ್ಲ, ನಾನು ಆತನನ್ನ ಕ್ಷಮಿಸ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 2 ಬಾರಿ ಟೆಕ್ನಿಕಲ್ ಸಮಸ್ಯೆಯಿಂದ ಉಡಾವಣೆ ಆಗೋ ಟೈಮ್ನಲ್ಲೇ ಕ್ಯಾನ್ಸಲ್ ಆಗಿದ್ದ ಬೋಯಿಂಗ್ ಕ್ರೂ ಫ್ಲೈಟ್ ಮಿಷನ್ ಈಗ ಕೊನೆಗೂ ಯಶಸ್ವಿಯಾಗಿ ಲಿಫ್ಟ್ ಆಗಿದೆ. ಈ ಮೂಲಕ ಭಾರತ ಮೂಲದ ಅಮೆರಿಕನ್ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ನಿರಂತರ 3ನೇ ಬಾರಿ ಬಾಹ್ಯಾಕಾಶಕ್ಕೆ ಹಾರಿ ದಾಖಲೆ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಬೋಯಿಂಗ್ ಸ್ಟಾರ್ಲೈನರ್ ಸ್ಪೇಸ್ ಕ್ರಾಫ್ಟ್ ಮೂಲಕ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹಾರಾಟ ಮಾಡಿರೋ ಮೊದಲ ಮಹಿಳೆ ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಅಂದಹಾಗೆ ಫ್ಲೋರಿಡಾದ ಕೇಪ್ ಕೆನವರಾಲ್ ಸ್ಪೇಸ್ ಫೋರ್ಸ್ ಸ್ಟೇಷನ್ನಿಂದ ಬೋಯಿಂಗ್ ಸ್ಟಾರ್ ಲೈನರ್ ಅನ್ನ ಉಡಾವಣೆ ಮಾಡಲಾಗಿದೆ. ಮತ್ತೊಂದು ಕಡೆ ಅತಿ ಹೆಚ್ಚು ದಿನಗಳ ಕಾಲ, ಬರೋಬ್ಬರಿ 1000 ದಿನಗಳ ಕಾಲ ಸ್ಪೇಸ್ನಲ್ಲಿ ಕಾಲ ಕಳೆದಿರೋ ಮೊತ್ತ ಮೊದಲ ವ್ಯಕ್ತಿ ಅನ್ನೋ ಖ್ಯಾತಿಗೆ ರಷ್ಯನ್ ಗಗನಯಾತ್ರಿ 59 ವರ್ಷದ ಒಲೆಗ್ ಕೊನೆನಂಕೋ ಪಾತ್ರರಾಗಿದ್ದಾರೆ. Russia ದ ಸ್ಪೇಸ್ ಏಜೆನ್ಸಿ ರಾಸ್ಕಾಸ್ಮಾಸ್ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದೆ. ಜಗತ್ತಲ್ಲಿ ನಾನಾ ಥರದ ಯುದ್ಧ ನಡೀತಾ ಇದೆ. ಇಸ್ರೇಲ್ ಹಮಾಸ್ ಯುದ್ಧ, Ukraine Russia ನಡುವೆ ಶಸ್ತ್ರಾಸ್ತ್ರಗಳ ಯುದ್ಧ, ಇದೆಲ್ಲ ನಡೀತಾ ಇದೆ. China ಮತ್ತು America ನಡುವೆ ವ್ಯಾಪಾರಿ ಯುದ್ಧ ಕೂಡ ನಡೀತಾ ಇದೆ. ಆದರೆ ನಾರ್ತ್ ಮತ್ತು ಸೌತ್ ಕೊರಿಯಾ ನಡುವೆ ಬಲೂನ್ ಯುದ್ಧ ನಡೀತಾ ಇದೆ. ಇತ್ತೀಚೆಗಷ್ಟೇ ನಾರ್ತ್ ಕೊರಿಯಾ ಕಸಗಳನ್ನು ಹೊತ್ತ ಬಲೂನ್ಗಳನ್ನು ಸೌತ್ ಕೊರಿಯಾ ಕಡೆ ತೇಲಿಸಿ ಕಳಿಸಿತ್ತು. ರೊಚ್ಚಿಗೆದ್ದ ಸೌತ್ ಕೊರಿಯಾ ಜನ ಕಿಮ್ ಜಾಂಗ್ ಉನ್ ಅವ್ರನ್ನ ಟೀಕಿಸಿರೋ ಈ ಭಿತ್ತಿಪತ್ರಗಳನ್ನ ಹೊತ್ತ ಬಲೂನ್ಗಳನ್ನ ನಾರ್ತ್ ಕೊರಿಯಾ ಕಡೆಗೆ ಹಾರಿಸಿದ್ದಾರೆ. ಇವರೆಲ್ಲ ನಾರ್ತ್ ಕೊರಿಯಾದಿಂದ ಪಲಾಯನ ಮಾಡಿ ಸೌತ್ ಕೊರಿಯಾಗೆ ಬಂದಿರೋ ಜನ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಬಲೂನ್ಗಳಲ್ಲಿ ಅಮೆರಿಕದ ಡಾಲರ್ಗಳು ಹಾಗೂ ಕೆ-ಪಾಪ್ ಮ್ಯೂಸಿಕ್ ಇರೋ ಪೆನ್ ಡ್ರೈವ್ಗಳನ್ನ ಕೂಡ ಕಳಿಸಿದ್ದಾರೆ. ನೋಡಿ, ಮಜಾ ಮಾಡಿ. ಕಿಮ್ಮಣ್ಣ ಅಂತೂ ನಿಮಗೆ ಬದುಕಕ್ಕೆ ಬಿಡ್ತಾ ಇಲ್ಲ. ಯಾವ ಮ್ಯೂಸಿಕ್ ಕೇಳಂಗಿಲ್ಲ, ಯಾವುದೇ ವಿದೇಶಿ ಸಿನಿಮಾ ನೋಡಂಗಿಲ್ಲ, ಬುಕ್ ಓದಂಗಿಲ್ಲ, ನಾವು ಕಳಿಸಿದೀವಿ ನೋಡಿ ಅಂತ ಹೇಳಿ ಕಳಿಸಿದಾರಂತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.